Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇದೇನ ಅಂತ ದೊಡ್ಡ ವಿಷಯವೂ ಅಲ್ಲ, ಆದ್ರೆ ತಿಳ್ಕೊಳ್ಳೋರ್ಗೆ ಅಲ್ಲಿ ನೋಡಿದವ್ರಿಗೆ ಏನಪ್ಪ ಅಂತ ಹೊರಗೆ ಬಂದು ಬಂದು ಚರ್ಚೆ ಮಾಡತ್ತಾರೆ. ಯಾಕಂದ್ರೆ ಅವ್ರೇನಂತ ದೊಡ್ಡ ವ್ಯಕ್ತಿನೂ ಅಲ್ಲ, ಅವ್ರ ಕಾಲ್ ಮ್ಯಾಗ ಕಾಲು ಹಾಕೊಂಡು ಕುಂತವ್ರ. ಆದ್ರೆ ಸೀದಾ ಸಾದಾ ಕುಂತವ್ರು ಈ ರಾಜ್ಯದಾಗ ನಾಲ್ಕು ಸಲ ಎಮ್ ಎಲ್ ಎ ಆಗಿ, ಮೂರು ಸಲ ವಿಧಾನ ಪರಿಷತ್ ಸದಸ್ಯರಾಗಿ, ಇವತ್ತು ಒಂದು ಸರ್ಕಾರ ಮುಖ್ಯಮಂತ್ರಿ ಯಾರಾಗಬೇಕನ್ನೋ ನಿರ್ಣಯ ಮಾಡೋರು, ಮುಂದಿನ ದಿನಮಾನದಾಗ ಮುಖ್ಯಮಂತ್ರಿ ಆಗೋರು. ಒಂದು ಏನೇ ಹೇಳಿದರು ರಾಜ್ಯದಾಗ ಅವ್ರನ್ನ ಭೇಟಿ ಆಗಕ್ಕೆ ಬಂದಂಥ ಎಂಥ ಎಮ್ ಎಲ್ ಎಗಳಿರಲಿ, ಮಂತ್ರಿ ಇರಲಿ, ಅವ್ರಿಗೆ ಡೊಗ್ಗ ಸಲಾಮ್ ಹೊಡೆದ ಅವ್ರು ದೂರ ನಿಂತ ಮಾತಾಡ್ತಿರ್ತಾರೆ. ಕಾರ್ಯಕರ್ತರಂತೂ ಕ್ಯೂ ಹಚ್ಚಿ ಅರ್ಜಿ ಕೊಟ್ಟು ಕಾಲು ಬಿದ್ದು ಆದರೂ ಆ ಕಡೆ ಲಕ್ಷ ಕೊಟ್ಟಿರೋದಿಲ್ಲ ಅವರು. ಆದರೆ ಇವತ್ತು ಕಾಂಗ್ರೆಸ್ ಆಫೀಸ್ನೊಳಗೆ ಸತೀಶ್ ಜಾರಕಿಹೊಳಿ ಅವ್ರ ಬಾಜುಕ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರ ಬಾಜುಕನ ಕಾಲ್ ಮ್ಯಾಗ ಕಾಲು ಹಾಕೊಂಡು ಕುಂತಿದ್ದ ಅವ್ರ ಅಭಿಮಾನಿಗಳ ಯಾರಪ್ಪ ಇವ ಸತೀಶ್ ಜಾರಕಿಹೊಳಿ ಅವ್ರಕ್ಕಿಂತ ದೊಡ್ಡವೇನ ಅಂತ ಚರ್ಚೆ ಮಾಡಕ್ಕೆ ಶುರು ಮಾಡಿದ್ದಾರೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವ್ರ ಶಕ್ತಿ ಶನ್ಯಾತನ ಎಲ್ಲ ನೋಡಿದ್ರೆ ಇವ್ರು ಅವ್ರ ಬಾಜುಕ ಕಾಲು ಹಾಕೊಂಡು ಕುಂತಿದ್ದನ್ನ ಅವ್ರ ಅಭಿಮಾನಿಗಳಿಗೆ ಸಹಿಸ್ಕೊಳಕ್ಕಾಗವತ್ತ. ಇವೇನ ಸತೀಶ್ ಜಾರಕಿಹೊಳಿ ಅವ್ರಕ್ಕಿಂತ ದೊಡ್ಡವೇನ, ಇವ್ ಯಾರೇ ಇರುವಲ್ಲ ಅಂತೇಳಿ ಅಲ್ಲಿ ಕಾಂಗ್ರೆಸ್ ಆಫೀಸ್ನಿಂದ ಮುಂದೆ ಬಂದ ಗುಸು ಗುಸು ಪಿಸು ಪಿಸು ಮಾತಾಡತ್ತಾರ. ಆದ್ರೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಅದನ್ನು ಯಾವುದೂ ಕಲ್ಪನೆ ಇಲ್ದಂಗೆ ಇಬ್ಬರು ಚಾ ಕುಡ್ಕೋತ ಕುಂತಾರ. ಆದ್ರೆ ಆ ಸತೀಶ್ ಜಾರಕಿಹೊಳಿ ಅವರ ಬಾಜುಕ ಕಾಲು ಹಾಕೊಂಡು ಕಾಲ್ ಮ್ಯಾಗ ಕಾಲು ಹಾಕೊಂಡು ಕುಂತಂತ ರಣದೀಪ ಸುರ್ಜೇವಾಲಾ ಸತೀಶ್ ಜಾರಕಿಹೊಳಿ ಅವ್ರಕ್ಕಿಂತ ದೊಡ್ಡವೇನಂತ ಹಿಂಗೂ ಚರ್ಚೆ ಚಾಲೂ ಆಗೈತೆ. ಆದ್ರೆ ಈಗ ಇಲೆಕ್ಷನ್ ಐತೆ, ಅದು ಏನ ಎಂತ ಏನು ಚರ್ಚೆ ಮಾಡಿದಾರೋ ಅನ್ನೋದ ಮುಂದಿನ ದಿನಮಾನದಾಗ ಗೊತ್ತಾಗ್ತೈತೆ. ಆದ್ರೆ ಸತೀಶ್ ಜಾರಕಿಹೊಳಿ ಅವ್ರ ಮುಂದೆ ಕಾಲ್ ಮ್ಯಾಗ ಕಾಲು ಹಾಕೊಂಡು ಕುಂತಾವ ಇವೇನು ದೊಡ್ಡ ಮನುಷ್ಯ ಅಲ್ಲಂತ ಅವ್ರು ಮಾತಾಡಿದ ಮುಂದೆ ಹೇಳ್ತಾನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.